ಇದು ನಿಮ್ಮ Zee Kannada News ನ ಇಂಪ್ಯಾಕ್ಟ್ ಸ್ಟೋರಿ. ಹೌದು, ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ, ಅದರಲ್ಲೂ ವಸತಿ ಶಾಲೆ ವಿದ್ಯಾರ್ಥಿಗಳಿಗೆ ಬಂತು desk, cot, bed. Zee Kannada news ಸುದ್ದಿ ಪ್ರಸಾರ ಮಾಡುತ್ತೆ, ಶಾಲೆ ಸಮಸ್ಯೆ ಬಗೆಹರಿಯುತ್ತೆ. ಹೌದು, ಹಾವೇರಿ ಜಿಲ್ಲೆಯ ಅಕ್ಕೂರಿನಲ್ಲಿ APJ Abdul Kalam ವಸತಿ ಶಾಲೆ ಇದೆ. ಆದರೆ ಅಲ್ಲಿ ಮಕ್ಕಳು ನೆಲದ ಮೇಲೆ ಕೂತ್ಕೊಂಡು ಪಾಠ ಕೇಳಬೇಕಾದ ಪರಿಸ್ಥಿತಿ ಇತ್ತು. ಅಲ್ಲಿನ ವಿದ್ಯಾರ್ಥಿಗಳು ಚಾಪೆ ಮೇಲೆ ಕುಳಿತು ಪಾಠ ಕೇಳೋ ಸ್ಟೂಡೆಂಟ್ಸ್ಗೆ ಇದೀಗ ಸಿಕ್ತು ಮೂಲಭೂತ ಸೌಕರ್ಯ. 20 ಕೋಟಿ ರೂಪಾಯಿ ವೆಚ್ಚ ಮಾಡಿ ಮಕ್ಕಳಿಗೆ ಡೆಸ್ಕ್ ನೀಡದೆ ಚಾಪೆ ಕೊಟ್ಟಿದೆ ಸರ್ಕಾರ ಅಂತೇಳಿ ಇದೇ ನಿಮ್ಮ Zee Kannada News ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಡಿಸೆಂಬರ್ 12ನೇ ತಾರೀಕಿನಂದು ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ವಿದ್ಯಾರ್ಥಿಗಳಿಗೆ ಇದೀಗ ಮೂಲಭೂತ ಸೌಕರ್ಯ ಸಿಕ್ಕಿದೆ. ಹಾವೇರಿ ಜಿಲ್ಲೆಯ ಅಕ್ಕೂರಿನಲ್ಲಿ ನಿರ್ಮಿಸಿದ್ದಾರೆ ಡಾಕ್ಟರ್ APJ Abdul Kalam ವಸತಿ ಶಾಲೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಸೇರಿದಂತಹ ಶಾಲೆ. 20 ಕೋಟಿಯಲ್ಲಿ ನಿರ್ಮಾಣವಾದಂತಹ ಶಾಲೆಯಲ್ಲಿ ಚಾಪೆ ಮೇಲೆ ಕೂತ್ಕೊಂಡು ಅಲ್ಲಿ ವಿದ್ಯಾರ್ಥಿಗಳು ಪಾಠ ಕೇಳಬೇಕಾಗಿತ್ತು. ವಸತಿ ನಿಲಯದಲ್ಲಿ ಬೆಡ್ ಇರಲಿಲ್ಲ, ಕಾಟ್ ಇರಲಿಲ್ಲ. 560 ವಿದ್ಯಾರ್ಥಿಗಳು ಪರದಾಡ್ತಾ ಇದ್ರು. ಡೈನಿಂಗ್ ಟೇಬಲ್ ಇಲ್ಲದೆ ನೆಲದ ಮೇಲೆ ಕೂತ್ಕೊಂಡು ಸ್ಟೂಡೆಂಟ್ಸ್ ಊಟ ಮಾಡ್ತಾ ಇದ್ರು. ಮಕ್ಕಳಿಗೆ ಶಿಕ್ಷಣದ ಮೂಲಭೂತ ಗ್ಯಾರಂಟಿ ಶಾಲೆಯಲ್ಲಿ ಇರಲಿಲ್ಲ. Zee Kannada News ವರದಿ ಪ್ರಸಾರವಾದ ಬೆನ್ನಲ್ಲೇ ಶಾಲೆ ಸಮಸ್ಯೆ ಇದೀಗ ಬಗೆಹರಿದಿದೆ. ಜೀ ಕನ್ನಡ ನ್ಯೂಸ್ಗೆ ಶಾಲೆಯ ಸಿಬ್ಬಂದಿ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಎಷ್ಟು ಆರಾಮಾಗಿ ಕಂಫರ್ಟಬಲ್ ಆಗಿ ಕೂತ್ಕೊಂಡು ವಿದ್ಯಾರ್ಥಿಗಳು ಪಾಠ ಕೇಳ್ತಾ ಇದ್ದಾರೆ, ಓದ್ಕೊಳ್ತಾ ಇದ್ದಾರೆ. ಅಂದರೆ ನೋಡಿ, ಈ ಹಿಂದೆ ಇದೇ ಮಕ್ಕಳು ಕೆಳಗಡೆ ಕೂತ್ಕೋಬೇಕಾಗ್ತಾ ಇತ್ತು. ಅಂದರೆ ಕೆಳಗಡೆ ಕೂತ್ಕೊಳ್ಳೋದು ತಪ್ಪು ಅಂತಲ್ಲ, ಮಕ್ಕಳು ಇಡೀ ದಿನ ಕೆಳಗಡೆ ಕೂತ್ಕೊಂಡು ಪಾಠ ಕೇಳೋದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ಹೋಗ್ಲಿಯಪ್ಪ, ಇದು ಯಾವುದೋ ಅನುದಾನನೇ ಇಲ್ಲದೆ ಇರುವಂತಹ ಶಾಲೆ, ದುಡ್ಡೇ ಸರ್ಕಾರದಿಂದಲೇ 20 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ, ವೆಚ್ಚ ಮಾಡೋದಾಗಿದೆ. ಆದರೆ ಹೈಟೆಕ್ ಶಾಲೆ ಮಾಡ್ತೀವಿ ಅಂತ ಹೋದವರು ಈ ರೀತಿಯಾಗಿ ನಡೆಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಸುದ್ದಿಯನ್ನು ಇದೇ ನಿಮ್ಮ Zee Kannada News ಬಿತ್ತರಿಸಿತ್ತು. ಸುದ್ದಿ ಬಿತ್ತರಾದ ಬೆನ್ನಲ್ಲೇ ಇದೀಗ ಶಾಲೆಗಳಿಗೆ ಬೇಕಾದ ದೊರಕಬೇಕಾದಂತಹ ಮೂಲಭೂತ ಸೌಕರ್ಯ ದೊರಕಿದೆ. ಡೆಸ್ಕ್ ಬೆಂಚ್ಗಳು ಬಂದಿದೆ, ಅದ್ರ ಜೊತೆಗೆ ಬೆಡ್ ಕಾಟ್ಗಳು ಕೂಡ ಬಂದಿದೆ. ಯಾಕಂತಂದ್ರೆ ಇದು ವಸತಿ ಶಾಲೆ ಆಗಿರೋದ್ರಿಂದ ಕಾಟು, ಬೆಡ್ಡು ಈ ಥರದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲೇಬೇಕು. ಅದನ್ನು ಕೂಡ ಒದಗಿಸದೆ ಕೆಳಗಡೆ ಚಾಪೆ ಮೇಲೆ ಮಲಗಬೇಕಾದ ಪರಿಸ್ಥಿತಿ ಇತ್ತು ಮಕ್ಕಳಿಗೆ. ಕೆಳಗಡೆ ಕೂತ್ಕೊಂಡು ಊಟ ಮಾಡಬೇಕಾದ ಒಂದು ಅನಿವಾರ್ಯತೆ ಇತ್ತು. ಇದೆಲ್ಲವೂ ಕೂಡ ಇದೀಗ ಬಗೆಹರಿದಿದೆ ಅಂತ ಹೇಳ್ಬೋದು. ಸೊ ಅಲ್ಲಿ ಬೇಕಾದಂತಹ ಮೂಲಭೂತ ಸೌಕರ್ಯ ಬೆಡ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಅದ್ರ ಜೊತೆಗೆ ಬೆಂಚು, ಟೇಬಲು ಇದೆಲ್ಲವೂ ಕೂಡ ಇದೀಗ ಸಿಕ್ಕಿದೆ. ಶಾಲೆಯ ಸಿಬ್ಬಂದಿ, ವಿದ್ಯಾರ್ಥಿಗಳು Zee Kannada News ಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ. ನೋಡಿ, ವರದಿ ಬಿತ್ತರ ಮಾಡಿದ ನಂತರದಲ್ಲಿ ಇದು ಒಂದು ಇಂಪ್ಯಾಕ್ಟ್ ಆಗುತ್ತೆ ಅಂತಂದ್ರೆ ಅದಕ್ಕಿಂತ ಸಂತಸ ಬೇರೆ ಯಾವುದೂ ಕೂಡ ಇರುವುದಿಲ್ಲ.
APJ Abdul Kalam ವಸತಿ ನಿಲಯಕ್ಕೆ ಇದೀಗ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ MD Hanagi ಅಲ್ಲಿನ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಶಿಕ್ಷಣ ಸಚಿವರು ನೋಡಲೇಬೇಕಾದಂಥ ಸ್ಟೋರಿ ಅನ್ನುವಂಥ ರೀತಿಯಲ್ಲಿ ಏನಂದರೆ Zee Kannada News ಸುದ್ದಿ ಬಿತ್ತರ ಮಾಡಿತ್ತು. ಆ ಸುದ್ದಿ ಯಾವುದಂದರೆ ಹಾವೇರಿ ಜಿಲ್ಲೆಯ ಒಂದು ಹಾವೇರಿ ತಾಲೂಕಿನ ಅಕ್ಕೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾದಂತಹ ಅಬ್ದುಲ್ ಕಲಾಂ ಆಜಾದ್ ವಸತಿ ಶಾಲೆಯ ಒಂದು ಸುದೀರ್ಘವಾದಂತಹ ಒಂದು ಏನು ವಿದ್ಯಾರ್ಥಿಗಳು ಪರದಾಟ ನಡೆಸ್ತಾ ಇದ್ರು. ಅದರದ ಒಂದು ಸುದೀರ್ಘವಾದಂಥ ಸುದ್ದಿಯನ್ನು ಸತತವಾಗಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಈ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಂದರೆ ಡಿಸೆಂಬರ್ 12ರಂದು ಈ ಸುದ್ದಿ ಬಿತ್ತರಿಸುತ್ತೆ. ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಈಗ ಅಬ್ದುಲ್ ಕಲಾಂ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಡೆಸ್ಕ್ ಆಗಿರ್ಬೋದು, ತದನಂತರ ವಿದ್ಯಾರ್ಥಿಗಳಿಗೆ ಮಲಗಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ಹಾಸಿಗೆ ವ್ಯವಸ್ಥೆ ಆಗಿರ್ಬೋದು, ತದನಂತರ ಪಾಠ ಪ್ರವಚನ ಕೇಳಲಿಕ್ಕೆ ಡೆಸ್ಕ್ ವ್ಯವಸ್ಥೆ ಈಗ ಏನಂದರೆ ರಾಜ್ಯ ಸರ್ಕಾರ ದೊರಕಿಸಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂತಹ ಅಂದರೆ Zee Kannada News ಏನು ಸುದ್ದಿ ಬಿತ್ತರಿಸಿತ್ತು, ಸುದ್ದಿ ಬಿತ್ತರಿಸಿದ ಒಂದು ಕೇವಲ ಒಂದು 15 ದಿನಗಳಲ್ಲಿ ಏನಂದರೆ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಕೇಳಲಿಕ್ಕೆ ಡೆಸ್ಕ್ ಒದಗಿ ಬಂದಿದೆ. ತದನಂತರ ಅವರಿಗೆ ವಸತಿ ಯೋಜನೆಯಲ್ಲಿ ಏನು ಚಾಪೆಯಲ್ಲಿ ಮಲ್ಕೊಳ್ತಾ ಇದ್ರು, ತದನಂತರ ಒಬ್ಬರ ಮೇಲೆ ಒಬ್ಬರು ಮಲ್ಕೊಳ್ಳುವಂಥ ಸ್ಥಿತಿ ಸಹ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆಯಾ ವಿದ್ಯಾರ್ಥಿಗಳ ಏನಂದರೆ ಯಾವುದೇ ರೀತಿಯಾದಂತಹ ಒಂದು ಅವ್ರಿಗೇನಂದರೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋಂಥ ರೀತಿಯಲ್ಲಿ ಏನಂದರೆ ಅವ್ರಿಗೆ ಡೆಸ್ಕ್ ಆಗಿರ್ಬೋದು, ತದನಂತರ ಅವರಿಗೆ ಚಾಪೆ ಇದ್ದ ಏನಂದರೆ ಅವರಿಗೆ ಬೆಡ್ ವ್ಯವಸ್ಥೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಈಗೇನಂದರೆ ವಿದ್ಯಾರ್ಥಿಗಳು ಏನಂದರೆ ಸಂಪೂರ್ಣವಾಗಿ ಖುಷಿಯಾಗಿದ್ದಾರೆ. ಜೊತೆಗೆ ಏನಂದರೆ ಪಾಠ ಪ್ರವಚನ ಕೇಳಿಕೂ ಸಹ ಏನಂದರೆ ಅವರಿಗೆ ಖುಷಿಯಿಂದ ಪಾಠ ಪ್ರವಚನ ಕೇಳ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದರೆ Zee Kannada News ಸುದ್ದಿ ಬಿತ್ತರಿಸಿತ್ತು ಏನಂದರೆ ದೂರದ ಬೆಟ್ಟ ನುಣ್ಣಗೆ ಅನ್ನುವಂಥ ರೀತಿಯಲ್ಲಿ ಅಂದರೆ ದೂರದ ಬೆಟ್ಟ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಆದರೆ ಹತ್ತಿರದಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನಂದರೆ ಕಲ್ಲಾಗಿರ್ಬೋದು, ಮುಳ್ಳಾಗಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆ ಇರುತ್ತೆ ಅನ್ನುವಂಥ ರೀತಿಯಲ್ಲಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಜೊತೆಗೆ ಏನಂದರೆ ಅಂದರೆ 20 ಕೋಟಿ ವೆಚ್ಚದಲ್ಲಿ ಏನಂದರೆ ಅಬ್ದುಲ್ ಕಲಾಂ ಆಜಾದ್ ವಸತಿ ಶಾಲೆಯನ್ನು ನಿರ್ಮಾಣ ಮಾಡಲಾಗಿತ್ತು. 20 ಕೋಟಿ ವೆಚ್ಚದಲ್ಲಿ ಈ ವಸತಿ ಶಾಲೆ ನಿರ್ಮಾಣ ಮಾಡಿದರೂ ಸಹ ವಿದ್ಯಾರ್ಥಿಗಳಿಗೆ ಡೆಸ್ಕ್ ಇಲ್ಲ ಅನ್ನುವಂಥ ರೀತಿಯಲ್ಲಿ ಏನಂದರೆ ಇಲ್ಲಿ ವಿದ್ಯಾರ್ಥಿಗಳು ಪರದಾಟ ನಡೆಸ್ತಾ ಇದ್ರು. ಈ ಹಿನ್ನೆಲೆ ಏನಂದರೆ ಸರ್ಕಾರಕ್ಕಾಗಿರ್ಬೋದು, ತದನಂತರ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಏನಂದರೆ Zee Kannada News ಏನಂದರೆ ತರಾಟೆಗೆ ತೆಗೆದುಕೊಳ್ಳುವಂಥ ಪ್ರಯತ್ನಕ್ಕೆ ಮುಂದಾಗಿತ್ತು. ತದನಂತರ ಏನಂದರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ ಕೂರುವಂಥ ಜೊತೆಗೆ ಪಾಠ ಪ್ರವಚನ ಕೇಳುವಂಥ ಏನಂದರೆ ವಿದ್ಯಾರ್ಥಿಗಳು ಖುಷಿಯಿಂದ ಪಾಠ ಪ್ರವಚನ ಕೇಳುವಂಥ ಸ್ಥಿತಿ ಈಗ ನಿರ್ಮಾಣವಾಗುತ್ತೆ. ಅದರ ಜೊತೆಗೆ ಏನಂದರೆ ಅಬ್ದುಲ್ ಕಲಾಂ ಆಜಾದ್ ವಸತಿ ಶಾಲೆಯಲ್ಲಿರ್ತಕ್ಕಂಥ ವಾರ್ಡನ್ ಸಹ ನಮ್ಮ ಜೊತೆ ಇದ್ದಾರೆ. ಸರ್, ಅಂದರೆ Zee Kannada News ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಂದ ಪಾಠ ಪ್ರವಚನ ಕೇಳಲಿಕ್ಕೆ ಏನಂದರೆ ಡೆಸ್ಕ್ ವ್ಯವಸ್ಥೆ ಮಾಡಲಾಗಿದೆ. ಯಾವಾಗ ಬಂತು ಏನು ಅಂತೇಳಿ?
ಸರ್, ನಮಗೆ ನೀವು ಸುದ್ದಿ ಬಿತ್ತರಿಸಿದ ಒಂದು 2-3 ದಿನಗಳ ಕಾಲದಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಒಂದು ಡೆಸ್ಕ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಕಾಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬೆಡ್ ವ್ಯವಸ್ಥೆಗಳು, ಎಲ್ಲ ವ್ಯವಸ್ಥೆಗಳನ್ನು ಆ ಸುದ್ದಿಯಿಂದಲೇ ನಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಮತ್ತು ವಿದ್ಯಾರ್ಥಿಗಳು ಕೂಡ ಸೌಲಭ್ಯನ ಪಡ್ಕೊಂಡು ಸಂತೋಷವಾಗಿರುವಂಥ ಸುದ್ದಿಯನ್ನು ಹೇಳಲಿಕ್ಕೆ ನಮಗೆ ಇಷ್ಟಪಡ್ತೀವಿ ಸರ್ ನಾವು.
ಸರ್, ಈಗ ವಿದ್ಯಾರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿ ಇದೆ, ಜೊತೆಗೇನೆಂದರೆ ವಸತಿಯಲ್ಲಿ ಬೆಡ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿಯಲ್ಲಿ, ಡೈನಿಂಗ್ ಟೇಬಲ್ ಇಲ್ಲ ಅನ್ನುವಂಥ ವ್ಯವಸ್ಥೆ ಇತ್ತು, ಎಲ್ಲ ಸಹ ಬಂದಿದೆ ಜೀ ಕನ್ನಡದಿಂದ.
ಹೌದು ಸರ್, ತಮ್ಮ ಒಂದು ಸುದ್ದಿಯಿಂದ ಏನು ಎಚ್ಚೆತ್ತುಕೊಂಡಂತಹ ಎಲ್ಲ ನಮ್ಮ ಇಲಾಖೆಯಿಂದ ಇದು ಆಗಿರ್ಬೋದು, ಆ ಒಂದು ಸೌಲಭ್ಯಗಳನ್ನ ನಮಗೆ ತಲುಪಿಸಲಿಕ್ಕೆ ಅವರು ಕೂಡ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್, ಇದಿಷ್ಟು ಅಂದರೆ Zee Kannada News ಇದ್ದಾನೆ ಏನಂದರೆ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಕೇವಲ 15 ದಿನಗಳೇನೆಂದರೆ ವಿದ್ಯಾರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ ಆಗಿರ್ಬೋದು, ಡೈನಿಂಗ್ ಟೇಬಲ್ ವ್ಯವಸ್ಥೆ ಆಗಿರ್ಬೋದು, ವಿದ್ಯಾರ್ಥಿಗಳ ಪರದಾಟವನ್ನು ಈಗ ಎಲ್ಲ ರೀತಿಯ ಸಂಪೂರ್ಣವಾಗಿ ಅದಕ್ಕೆ ಪೂರ್ಣ ವಿರಾಮ ನೀಡುವಂತಹ ಕೆಲಸವನ್ನು Zee Kannada News ಮಾಡಿದೆ ಅಂತೇಳಿ ಈಗ ಹರ್ಷವನ್ನು ವ್ಯಕ್ತಪಡಿಸ್ತಿರುವಂಥದ್ದು. MD Anigi, Zee Kannada News, Haveri.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.